ಜ್ಯೋತಿ ದೀಪವನ್ನ ತರಕ್ಕೆ ಕಪಾಲೆ ಬೆಟ್ಟಕ್ಕೆ ಹೋದಂತ ಚಾರುಗೆ ಈಗ ಅಪಾಯ ಸಂಕಷ್ಟ ಎರಡೂ ಕೂಡ ಎದುರಾಗಿದೆ. ಯಾಕೆಂದ್ರೆ ಈಗ ನೋಡ್ತಿರ್ಬೋದು, ಚಾರು ಇದೀಗ ಅಲ್ಲಿರುವಂತ ನರ ರಾಕ್ಷಸರ ಕೈಲಿ ಸಿಲುಕಿಕೊಂಡಿದ್ದಾಳೆ. ಅವರಂತೂ ಕಂಪ್ಲೀಟ್ ಆಗಿ ಚಾರು ಕೈಯನ್ನ ಇಟ್ಕೊಂಡು ಕಟ್ಟ ಹಾಕ್ತಾ ಇದ್ದಾರೆ. ಕಾಪಾಡಿ ಅಂತ ಯಾರು ಕಿರ್ಚಿದ್ರು ಕೂಡ ಯಾರು ಹೋಗಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಒಂದು ದಟ್ಟವಾದಂತ ಬೆಟ್ಟ ಅಂತೆ, ಸುತ್ತಲೂ ಕಾಡು ಪ್ರಾಣಿಗಳು. ಬೆಟ್ಟಕ್ಕೆ ಹೋಗಿ ದೀಪವನ್ನ ತರಬೇಕಾಗುತ್ತೆ. ಸೊ ಚಂದ್ರಮೌಳೇಶ್ವರ ದೇವಸ್ಥಾನ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ಲು ಚಾರು ದೀಪವನ್ನ ತಗೋಬರ್ಬೇಕು ಅಂತ. ಆದ್ರೆ ಈ ರೀತಿ ಆಗೋದು, ಸಿಲುಕಿಕೊಂಡಿದ್ದಾಳೆ. ನಂತರದಲ್ಲಿ ಈಗ ಕಿಟ್ಟಿಗೂ ಕೂಡ ಒಂದು ವಿಚಾರವನ್ನು ಕೂಡ ತಿಳಿಸ್ತಾರೆ ಗುರುಗಳು. ರಾಮಾಚಾರ್ಯನ ಮಾತನಾಡಿಸೋಕೆ ಅಂತ ಕಿಟ್ಟಿ ಹೋಗಿರ್ತಾನಲ್ಲ, ಒಂದು ಟೈಮ್ ನಲ್ಲಿ ಚಾರು ಎಲ್ಲಿ ಅಂತ ಕೇಳಿದಾಗ, ಅತ್ತಿಗೆ ಎಲ್ಲಿ ಅಂತ ಕೇಳಿದಾಗ ಬೆಟ್ಟಕ್ಕೆ ಹೋಗಿದ್ದಾರೆ, ಅಲ್ಲಿ ಬೇಡ ಅಂದ್ರೂ ಕೂಡ ಅಲ್ಲಿಗೆ ಹೋಗಿದ್ದಾರೆ ತರಬೇಕು ಅಂತ, ಏನಾಗಿದೆಯೋ ಗೊತ್ತಿಲ್ಲ, ನಮಗೂ ಕೂಡ ಟೆನ್ಷನ್ ಆಗಿದೆ ಅಂತ ಗುರುಜಿ ಹೇಳ್ತಾರೆ. ಆಗ ಕಿಟ್ಟಿಗೆ ಸ್ವಲ್ಪ ರೀತಿಯಲ್ಲಿ ಆತಂಕ ಭಯ ಕೂಡ ಶುರು ಆಗುತ್ತೆ. ಅದಕ್ಕೆ ಬೇರೆ ಅಲ್ಲಿ ಹೋಗ್ಬಿಟ್ಟಿದ್ದಾರೆ, ಒಬ್ಬರೇ ಹೋಗಿದ್ದಾರಲ್ಲ, ಏನಾದ್ರೂ ತೊಂದರೆ ಆಗ್ಬಿಟ್ರೆ ಏನ್ ಮಾಡೋದು ಅಂತೆಲ್ಲ ಆತ ಕೂಡ ಬಹುಶಃ ಈಗ ಹೋದ್ರು ಹೋಗ್ಬೋದು. ಈಗ ಚಾರು ಸಂಕಷ್ಟಕ್ಕೆ ಚಾರುನ ಪ್ರಾಣಾಪಾಯದಿಂದ ಬಚಾವ್ ಮಾಡಕ್ಕೆ ಒಬ್ಬರೇ ಕೈಲಿಂದಲೂ ಕೂಡ ಸಾಧ್ಯ ಇರೋದು ಅದುವೇ ಕಿಟ್ಟಿ ಹೋಗ್ಬೇಕಾಗುತ್ತೆ. ಕಿಟ್ಟಿ ಹೋದ್ರೆ ಮಾತ್ರನೇ ಚಾರು ಬಚಾವಾಗಕ್ಕೆ ಸಾಧ್ಯ. ಯಾವ ರೀತಿ ಹೋಗಿ ಕಿಟ್ಟಿ ರಾಮಾಚಾರಿ ಅದ್ಭುತವಾದಂತ ಪತ್ನಿಯಾಗಿರುವಂತ ಚಾರುನ ಬದುಕಿಸುತ್ತಾನೆ, ಕಾಪಾಡ್ತಾನೆ ಅಂತ ಕಾದು ನೋಡ್ಬೇಕು. ನಿಮ್ಗೇನ್ ಅನ್ಸುತ್ತೆ? ಚೆನ್ನಾಗಿ ಬರ್ತಾ ಇದೆಯಾ? ಸಾಕಷ್ಟು ಟ್ವಿಸ್ಟ್ಗಳು ಕೂಡ ಬರ್ತಿದೆ, ತುಂಬಾ ಜನ ಕೂಡ ಎಂಜಾಯ್ ಮಾಡ್ತಿದ್ದಾರೆ. ನೋಡ್ಬೇಕು ಏನಾಗುತ್ತೆ ಅಂತ.